Sanjevani.
ಏನು ಹೇಳಬೇಕು ನಂಗೆ ತೋಚಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳು ಪ್ರಾರ್ಥನೆ ಮಾಡ್ತೇನೆ, ನೀವು ಪರಮೇಶ್ವರ್ ಅವರು, ಉಪಮುಖ್ಯಮಂತ್ರಿಗಳು, ಜಮೀರ್ ಅಹಮದ್ ಅವರು ಹೊನ್ನಾವರಕ್ಕೆ ಒಂದ್ಸರಿ ಹೋಗ್ಬಿಟ್ಟು ಬನ್ನಿ. ನಿಮ್ಮ ಪೊಲೀಸ್ ಇಲಾಖೆಯವರೇ ಏನು ರಿಪೋರ್ಟ್ ಕೊಡ್ತಾರೆ ತಿಳ್ಕೊಳ್ಳಿ. ಹೊನ್ನಾವರದಲ್ಲಿ ನಡೆದಂಥ ಒಂದು ಘಟನೆ ಒಂದು ಪತ್ರಿಕೆಯಲ್ಲಿ ಬಂದಿದೆ. ರಾಜ್ಯದ ಇನ್ನೆಲ್ಲೆಲ್ಲಿ ಈ ರೀತಿ ನಡೀತಾ ಇರ್ಬೋದು, ಇದರಿಂದ ಎಷ್ಟು ಗ್ಯಾಂಗ್ಗಳಿದೆ. ಒಂದು ಕಡೆ ಜಮೀರ್ ಅಹಮದ್ ಹೇಳಿಕೆ ಕೊಡ್ತಾರೆ, ನಾನು ಯಾವುದೇ ಕಾರಣಕ್ಕೂ ಜಾತಿವಾದ ಮಾಡಲ್ಲ, ನನ್ನ ಮಕ್ಕಳ ಆಣೆ ಮೊಮ್ಮಕ್ಕಳ ಆಣೆ ಅಂತ. ಇನ್ನೊಂದು ಕಡೆ mallikarjunkharge ಅವರು ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡಿದ್ರೆ ಬಡವರ ಹೊಟ್ಟೆ ತುಂಬತ್ತಾ ಅಂತ ಕೇಳ್ತಾರೆ. ಇದು ನಾನು ಎಲ್ಲ ಮುಸಲ್ಮಾನರಿಗೂ ಟೀಕೆ ಮಾಡ್ತಿಲ್ಲ. ಹಿಂದೂ ಸಮಾಜವನ್ನು ಅಪಮಾನ ಮಾಡಬೇಕು, ಗೋವುಗಳನ್ನು ಹತ್ಯೆ ಮಾಡಬೇಕು ಅನ್ನೋಂಥ ಗೂಂಡಾಗಳ ಬಗ್ಗೆ ನನಗೆ ನೋವಿದೆ. ಅವ್ರಿಗೆ ಕುಮ್ಮಕ್ಕಿದು, ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಮ ಸರ್ಕಾರ ಇದೆ ನಿಮಗೆ ರಕ್ಷಣೆ ಮಾಡೋದಕ್ಕೆ. ಹೇಳಿ mallikarjunkharge ಅವರು ಜೆರೂಸಲೇಮ್ನಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹೋಗ್ತಾ ಇರೋದ್ರಿಂದ, ಆ ಕ್ರಿಶ್ಚಿಯನ್ರು ಪುಣ್ಯಕ್ಷೇತ್ರಕ್ಕೆ ಹೋಗೋದ್ರಿಂದ ಕ್ರಿಶ್ಚಿಯನ್ರು ಹೊಟ್ಟೆ ತುಂಬತ್ತಾ ಹೇಳಿ ಧೈರ್ಯ ಇದ್ದರೆ. ಮೆಕ್ಕಾ ಮದೀನಾಕ್ಕೆ ಹೋಗ್ತಾರಲ್ಲ ಮುಸಲ್ಮಾನರು, ಅಲ್ಲಿ ಹೋಗೋದ್ರಿಂದ ಆ ಬಡವ್ರ ಹೊಟ್ಟೆ ತುಂಬತ್ತಾ ಕೇಳಿ ತಾಕತ್ತಿದ್ರೆ. ಹಿಂದೂ ಸಮಾಜ ಹೇಗಿದ್ರು ಸುಮ್ಮನೆ ಇರುತ್ತೆ ಅಂತಂತ ಅಂದ್ಕೊಂಡು ಬಾಯಿ ಬಂದಂಗೆ ಮಾತಾಡಿದ್ರೆ ಇದು ಒಳ್ಳೆಯದಲ್ಲ, ಇದರ ಪರಿಣಾಮ ಎದುರಿಸ್ಬೇಕಾಗತ್ತೆ ಅಂತ ಎಚ್ಚರಿಕೆ ನಾನು ಕೊಡೋಕ್ಕೆ ಇಷ್ಟಪಡ್ತೇನೆ. ಸ್ನಾನ ಮಾಡಿದ್ರಂತೂ ಯಾವುದೋ ಜನ್ಮದ ಪುಣ್ಯ ನಾವು ಅಂತ ಭಾವಿಸ್ತೇವೆ. ಈ 144 ವರ್ಷ ಕುಂಭಮೇಳದಲ್ಲಿ ನಾವು ಸ್ನಾನ ಮಾಡೋದ್ರಿಂದ ನಮ್ಮ ತಂದೆ ತಾಯಿಗಳು, ಅಜ್ಜ ಮುತ್ತಜ್ಜ ಅವ್ರಿಗೂ ಕೂಡ ಒಳ್ಳೆಯದಾಗತ್ತೆ, ಅವರಾತ್ಮಕ್ಕೂ ಶಾಂತಿಯಾಗತ್ತೆ ಅನ್ನೋಂಥ ಹಿಂದೂಗಳ ನಂಬಿಕೆ. ಇಷ್ಟು ಕೀಳು ಮಟ್ಟಕ್ಕೆ mallikarjunkharge ಅವರು ಇಳಿತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ತಕ್ಷಣ ಇಡೀ ಪ್ರಪಂಚದ ಹಿಂದೂಗಳ ಕ್ಷಮೆ ಕೇಳಲಿ ಅವರು. ಇಲ್ಲ ಅಂತಂದರೆ ದೇಶದಲ್ಲಿ ದಂಗೆಗಳಾದರೆ ಯಾರು ಜವಾಬ್ದಾರರು? ತುಂಬ ನೊಂದು ಹೇಳ್ತಿದ್ದೀನಿ ನಾನು. ನನ್ನ ರೂಪದಲ್ಲೇ ಇಡೀ ದೇಶದ ಪ್ರಪಂಚದ ಹಿಂದೂಗಳು ನೊಂದಿದ್ದಾರೆ. ಅವರೆಲ್ಲರೂ ಕೂಡ ಮಾನ್ಯ mallikarjunkharge ಅವರು ಕ್ಷಮೆ ಕೇಳಬೇಕು ಅಂತ ಈ ಸಂದರ್ಭ ಒತ್ತಾಯ ಮಾಡ್ತೇನೆ. ರಾಜ್ಯದಲ್ಲಿ ಸರ್ಕಾರವೇ ಸತ್ತೋಗಿದೆ. ಯಾವ ಆ್ಯಂಗಲಲ್ಲಿ ನೋಡ್ತೀರಾ? ಮೈಕ್ರೋ ಫೈನಾನ್ಸ್ಗಳು ಸಾಲ ಬಡ್ಡಿ ಅದ್ರ ಮುಖಾಂತರ ಅನೇಕರು ಸಾಯ್ತಾ ಇದ್ದಾರೆ. ರೈತರು ಆತ್ಮಹತ್ಯೆಗಳು ಮಾಡ್ಕೋತಾ ಇದ್ದಾರೆ, ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಈ ಸರ್ಕಾರ ಒಂದು ರೀತಿಯ ನಮ್ಗೆ ಹೆಂಗಿದ್ರು ಓಟ್ ಕೊಟ್ಬಿಟ್ಟಿದ್ದಾರೆ, ಏನು ಬೇಕಾದ್ರೂ ನಾವು ಮಾಡ್ಕೋಬೋದು ಅನ್ನೋಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೇ ಮಾರಕವಾಗಿ ನಡ್ಕೋತಾ ಇದೆ. ನೋಡೋಣ ಬರೋಂಥ ದಿನಗಳು ಏನೇನಾಗುತ್ತೆ ಅನ್ನೋದು. ನಮ್ಮ ರಾಜ್ಯದ ಇತಿಹಾಸದಲ್ಲಿ ಇಷ್ಟು ಕೆಟ್ಟ ಸರ್ಕಾರ ಯಾವುದೂ ಬಂದಿರಲಿಲ್ಲ. ಹಗರಣಗಳ ಮೇಲೆ ಹಗರಣ. ಇವತ್ತೊಂದು ಸಂತೋಷ ಸುದ್ದಿ ಅಂದರೆ, ಶ್ರೀಮತಿ ಮುಖ್ಯಮಂತ್ರಿಗಳ ಮನೆಯವ್ರಿಗೆ ಸ್ವಲ್ಪ ನಿರಾಳ ಆಗಿದೆ ಅಂತ ಕೇಳಿ ಸಂತೋಷ ಆಯಿತು. ಯಾಕಂದರೆ ಆ ಹೆಣ್ಮಗಳು ಮುಗ್ಧ ಹೆಣ್ಮಗಳು. ಇವರೆಲ್ಲ ಹೋಗಿ ಸೈನ್ ಮಾಡೋದು ಮಾಡಿರ್ತಾರೆ ಅಷ್ಟೇ. ನನಗೆ ಭಯ ಇತ್ತು ಅವ್ರಿಗೂ ಎಲ್ಲಿ ತೊಂದರೆ ಆಗುತ್ತೋ ಅಂತ. ಸದ್ಯಕ್ಕೆ ನಿರಾಳ ಆಗಿದೆ, ಅದು ನಮಗೆಲ್ರಿಗೂ ನಿರಾಳ. ಎಲ್ಲಿದೆ ರೀ ಸರ್ಕಾರ? ಸರ್ಕಾರ ಇದ್ದಿದ್ದರೆ ಏನಾದ್ರು ಬರುತ್ತೆ. ಹಳ್ಳಿಗಳ ಕಡೆ ಹೋದರೆ ಆ ಗುಂಡಿಯೋ ಗುಂಡಿ ರಸ್ತೆಗಳು, ಕುಡಿಯೋಕೆ ನೀರಿಲ್ಲ. ಜನಗಳು ಎಲ್ಲ ನಾನು ನಮಗೆ ಕೇಳಿದ್ರೆ ನಿಮ್ಮ MLA ಕೇಳಿ ಅಂತಂದರೆ ಎಲ್ಲಿ ಯಾರು ಸರ್ MLA ಸಿಗೋದೇ ಇಲ್ಲ ಅಂತಾರೆ, ಫೋನಲ್ಲೂ ಸಿಗಲ್ಲ ಅಂತಾರೆ, ಮಂತ್ರಿಗಳು ಫೋನಲ್ಲಿ ಸಿಗಲ್ಲ. ಮುಖ್ಯಮಂತ್ರಿಗಳ ಪರಿಸ್ಥಿತಿ ಹೀಗಿದೆ. ಜಾತಿ ಹೆಸರಲ್ಲಿ ಬಡ್ದಾಡ್ತಿದ್ದಾರೆ, ನಾನು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ ಆಗಬೇಕು ಅಂತ. ಆಗಲೇ ಲೆಕ್ಕದಲ್ಲಿ siddaramaiah ನವರು ರಾಜೀನಾಮೆ ಕೊಟ್ಟು ಹೋಯ್ತು ಅನ್ನೋಂಥ ಭಾವನೆಯಲ್ಲಿ ಅವರೆಲ್ಲರೂ ಇದ್ದಾರೆ congressನವರು. ನಾಳೆ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋಂಥ ಲೆಕ್ಕದಲ್ಲಿದ್ದಾರೆ ಅವರು. ಅನೇಕರು ವಿದೇಶಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ, ಅನೇಕರು ಡಿನ್ನರ್ ಪಾರ್ಟಿಗಳು ಮಾಡಿಸ್ತಾ ಇದ್ದಾರೆ.
ಮಹಾತ್ಮ ಗಾಂಧೀಜಿ ಇವತ್ತೇನೋ ಬದುಕಿದ್ರೆ ನೇಣಾಕೊಂಡು ಸತ್ತೋಗ್ತಿದ್ರಣ್ಣ. ಯಾಕೆಂದರೆ ಅವತ್ತೇ ಹೇಳಿದ್ರು ಅವರು, ಸ್ವತಂತ್ರ ಬಂದ ಸಂದರ್ಭದಲ್ಲಿ ಸ್ವತಂತ್ರ ಬರ್ತಾ ಇದೆ, ಸ್ವತಂತ್ರ ತರೋದಕ್ಕೋಸ್ಕರ Congress ಪಕ್ಷ ಇರೋದು, ಈ Congress ಪಕ್ಷವನ್ನು ಡಿಸಾಲ್ವ್ ಮಾಡಿ ಸ್ವಾತಂತ್ರ್ಯ ಪೂರ್ವದಲ್ಲೇ ಮಹಾತ್ಮ ಗಾಂಧೀಜಿಯವರು ಹೇಳಿದರು. ಇಷ್ಟು ಭ್ರಷ್ಟಾಚಾರ, ಇದು ಇಷ್ಟು. ಇನ್ನೊಂದು ಮಾತು ಹೇಳಿದರು, ಈ ದೇಶಕ್ಕೆ ಸ್ವತಂತ್ರ ಬಂದ ಮೊದಲನೇ ನಿರ್ಣಯ ಲೋಕಸಭೆಯಲ್ಲಿ ಗೋಹತ್ಯೆ ನಿಷೇಧ ಮಾಡಿಸ್ತೇವೆ, ಗಬ್ಬಾಗಿರೋಂಥ ಹಸುಗಳನ್ನು ಕಡಿತಾ ಇರೋಂಥ ಸ್ಥಿತಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಬದುಕಿದ್ರೆ ಏನು ಮಾಡ್ತಿದ್ರು? ಹಸುನ ಕೆಚ್ಚಲುಗಳನ್ನು ಮೂರು ಮೂರು ಹಸು ಕೆಚ್ಚಲನ್ನು ಕಟ್ ಮಾಡಿ ಕಾಲಿಗೆ ಗಾಯ ಮಾಡ್ತಾಯಿದ್ರೆ ಗಾಂಧೀಜಿಯವರು ಏನು ಮಾಡ್ತಿದ್ರು? ಇವರೇನು ಗಾಂಧಿ, ಅಂಬೇಡ್ಕರ್ ಹೆಸರು ಹೇಳಿದ್ದೇ ಹೇಳಿದ್ದು ಹೇಳಿದ್ದೇ ಇದ್ದು ಆ ಹೆಸರುಗಳ ಮುಖಾಂತರ ಇವರು ರಾಜಕಾರಣ ಮಾಡಿಕೊಂಡು ಲೂಟಿ ಹೊಡಿತಾ ಇದ್ದಾರೆ. mallikarjunkharge ಪ್ರಶ್ನೆ ಕೇಳಲಿ ಅವರಿಗೆ, ತಲೆಗಿಲೆ ಕೆಟ್ಟಿದೆಯಾ ಖಾದರ್ ನಿನಗೆ, ನೀನು ಯಾಕೆ ಹೋಗಿದ್ದೆ ಅಂತ. ನೀನು ಹೋಗೋದ್ರಿಂದ ನಿಮ್ಮ ಕುಟುಂಬ ಹೋಗಿ ಬರೋದ್ರಿಂದ ಯಾರ್ದಾರು ಹೊಟ್ಟೆ ತುಂಬತ್ತಾ ಅಂತ mallikarjunkharge ಅವರು ಖಾದರ್ಗೆ ಕೇಳಲಿ, ಇಲ್ಲ ಖಾದರ್ನ Congress ಪಕ್ಷದಿಂದ ಡಿಸ್ಮಿಸ್ ಮಾಡಲಿ. ಮತ್ತು ಈ 40 ಕೋಟಿ ಜನ, ಯಾಕೆಂದರೆ ದೇಶದ ಮೂರನೇ ಒಂದು ಭಾಗ ಜನ ಅಲ್ಲಿ ಹೋಗಿ ಬರ್ತಾ ಇದ್ದಾರೆ ಕನಿಷ್ಠ. ಅಲ್ಲೇನು Congress, BJP, JDS ಏನೂ ಇಲ್ಲ, ಆ ಧರ್ಮ ಈ ಧರ್ಮ ಏನೂ ಇಲ್ಲ. ಹಾಗಾದರೆ
ಕೋಟಿ ತೀರ್ಥ, ಕೋಟಿ ತೀರ್ಥ,
ಆ ಕೋಟಿ ತೀರ್ಥ
ಕೋಟಿ ತೀರ್ಥಕ್ಕೆ ಸಮ.
ಅಂಥ ಒಂದು ಜಾಗಕ್ಕೆ ಅಕಸ್ಮಾತ್ Congressಗಳು ಯಾರು ಹೋಗಿದ್ದಾರೆ ನೋಡಿ, ಅವರೆಲ್ಲರನ್ನೂ ಸಸ್ಪೆಂಡ್ ಮಾಡಿಬಿಡಲಿ, ಡಿಸ್ಮಿಸ್ ಮಾಡಲಿ. ಅವಾಗ ಇವರು AICC ಅಧ್ಯಕ್ಷರಾಗಿ ಹೆಂಗೆ ಉಳಿತಾರೋ ನೋಡೋಣ. ಬಾಯಿ ಬಂದಾಗ ಮಾತಾಡೋದಕ್ಕೆ mallikarjunkharge ಅವರು, ನಾನು ಭಾಳ ಕೆಟ್ಟ ಪದ ಬಳಸ್ಬೇಕು, ಬೇರೆಯವರಾಗಿದ್ದರೆ ಅವ್ರ ವಯಸ್ಸಿಲ್ಲ ಅಂದರೆ ಬೇರೆ ಪದ ಬಳಸ್ತಿದ್ದೆ ನಾನು, ಭಾಳ ಹಿರಿಯರವರು, ಅವ್ರ ಬಾಯಲ್ಲಿ ಇಂಥ ಪದಗಳು ಬರಬಾರ್ದು. ಕಡಿಯುವ ಮುನ್ನ ಫೋಟೋ ತೆಗೆಯುತ್ತಿದ್ದ ಹೊನ್ನಾವರದ ಗಬ್ಬದ ಹಸು ಹಂತಕರು. ಆ ಹಸುವನ್ನು ಕಡಿಯೋಕ್ಕಿಂತ ಮುಂಚೆ ಗಬ್ಬದ ಹಸುನ ಫೋಟೋ ತೆಗೆದು ಆ ಹಸುವ ಚಿತ್ರವನ್ನು ವಾಟ್ಸಪ್ ಮುಖಾಂತರ ಯಾರು ಗಬ್ಬದ ಹಸು ಬೇಕು ಅಂತ ಬೇಡಿಕೆ ಇಟ್ಟಿರ್ತಾರೋ ಅವರಿಗೆ ವಾಟ್ಸಪ್ ಮುಖಾಂತರ ಆ ಚಿತ್ರ ಕಳಿಸ್ತಾರೆ, ಆ ಮಾಂಸದ ಚಿತ್ರ ರವಾನೆ ಮಾಡ್ತಾರೆ. ಅದಾದ ನಂತರ ಅವ್ರ ಬೇಡಿಕೆ ಎಷ್ಟಿದೆಯೋ ಅಷ್ಟನ್ನು ಕಳಿಸ್ಕೊಡ್ತಾರೆ. ಇದು ಹೊನ್ನಾವರದಲ್ಲಿ ಪೊಲೀಸ್ ಇಲಾಖೆನೇ ಹಿಡಿದಿರೋಂಥ ಒಂದು ಕೇಸು. ಇದು ಗಬ್ಬದ ಹಸು, ಗೋವನ್ನು ನಾವು ತಾಯಿ ಅಂತ ಪೂಜೆ ಮಾಡ್ತೀವಿ ಹಿಂದೂಗಳು. ಯಾವ ನ್ಯಾಯ, ಎಲ್ಲಿದ್ದೀವಿ ನಾವು? ಇಂಥ ಸುದ್ದಿಯೆಲ್ಲ ಕೇಳಿದ ಮೇಲೆ ನಾವು ಬದುಕಿರಬೇಕೋ ಸಾಯಬೇಕೋ ನನಗಂತೂ ಅರ್ಥ ಆಗಲ್ಲ. ಇದ್ರ ಬಗ್ಗೆ ಉಗ್ರವಾದ ಟೀಕೆ ಮಾಡಿದ್ರೆ ನಾನ್ ಬೈಲಬಲ್ ವಾರೆಂಟ್ಗಳು ಹಾಕಿಸ್ತಾರೆ. ಅದಕ್ಕೆ ನಾವೇನು ಹೆದರಲ್ಲ, ಮಾತು ಬೇರೆ. ಆದರೆ ಕರ್ನಾಟಕದಲ್ಲಿ ಶಾಂತಿ ಬೇಡವಾ? 15 ದಿನದ ಕೆಳಗೆ ಚಾಮರಾಜಪೇಟೆನಲ್ಲಿ ಕೊಟ್ಟಿಗೆಯಲ್ಲಿದ್ದಂಥ 3 ಹಸುಗಳ ಕೆಚ್ಚಲು ಕೊಯ್ತಾರೆ, ಕತ್ತಿ ಹಿಡ್ಕೊಂಡು ಹಸು ಕಾಲಿಗೆ ಹೊಡಿತಾರೆ.